Karnataka 31 ಜಿಲ್ಲೆಗಳನ್ನು ಹೊಂದಿದೆ. ಈ 31 ಜಿಲ್ಲೆಗಳಲ್ಲಿ ಯಾವ ಜಿಲ್ಲೆಗಳು ಅತಿ ಶ್ರೀಮಂತತೆಯನ್ನು ಹೊಂದಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹೌದು, ಕರ್ನಾಟಕ ಒಟ್ಟು 31 ಜಿಲ್ಲೆಗಳನ್ನು ಹೊಂದಿದೆ. ಈ ಎಲ್ಲ ಜಿಲ್ಲೆಗಳು ಆಚರಣೆ, ಸಂಸ್ಕೃತಿ ಎಲ್ಲವೂ ವಿಭಿನ್ನವಾಗಿದೆ. ಅಷ್ಟೇ ಅಲ್ಲದೆ ಅಲ್ಲಿನ ಜನರ ಸಾಕ್ಷರತೆ, ಆರ್ಥಿಕತೆ ಎಲ್ಲವೂ ಬಹಳ ವೈವಿಧ್ಯಮಯವಾಗಿದೆ. ಕರ್ನಾಟಕದ ವಿವಿಧ ಜಿಲ್ಲೆಗಳ ಉದ್ಯೋಗವನ್ನು ಅರಸಿ ಅಲ್ಲಿನ ಆರ್ಥಿಕತೆ ಆಧಾರದ ಮೇಲೆ ಯಾವ ಜಿಲ್ಲೆಗಳು ಕರ್ನಾಟಕ 5 ಶ್ರೀಮಂತ ಜಿಲ್ಲೆಗಳು ಅನ್ನೋದನ್ನು ನೋಡ್ತಾ ಹೋಗೋಣ. ಹೌದು, ಕರ್ನಾಟಕದಲ್ಲಿ ಬೆಂಗಳೂರು ನಗರ IT ಮತ್ತು ಪ್ರಮುಖ ವಾಣಿಜ್ಯ ಕೇಂದ್ರಗಳಿಂದ ಹಿಡಿದು ಚಿಕ್ಕಮಗಳೂರಿನ ಕಾಫಿ ಮತ್ತು ಕೃಷಿ ಪ್ರವಾಸೋದ್ಯಮದವರೆಗೆ ಇವು ಕರ್ನಾಟಕದ ಆರ್ಥಿಕ ಶಕ್ತಿಯನ್ನು, ಅಂದರೆ ಫಿನಾನ್ಸಿಯಲ್ ಪವರನ್ನು ಪ್ರತಿಬಿಂಬಿಸ್ತವೆ. ಅಷ್ಟೇ ಅಲ್ಲದೆ ದಕ್ಷಿಣ ಕನ್ನಡ, ಉಡುಪಿ ತೈಲ ಸಂಶೋಧನೆ, ಶಿಕ್ಷಣ ಮತ್ತು ಆತಿಥ್ಯ ಉದ್ಯಮದ ಮೂಲಕ ಬೆಳೆಯುತ್ತಿದೆ. ಬೆಂಗಳೂರು ಗ್ರಾಮೀಣ ಪ್ರದೇಶವು ಕೃಷಿ ಮತ್ತು ಕೈಗಾರಿಕೋದ್ಯಮಗಳ ಮೂಲಕ ಆರ್ಥಿಕವಾದ ಪ್ರಗತಿಯನ್ನು ಸಾಧಿಸುತ್ತಿದೆ. ಹೌದು, ಬೆಂಗಳೂರು ಗ್ರಾಮೀಣ ಅಥವಾ ಬೆಂಗಳೂರು ಅರ್ಬನ್ ಅಂತ ಕರೀತಾ ಬರ್ತೇವೆ. ಬೆಂಗಳೂರು ಗ್ರಾಮೀಣ 5ನೇ ಶ್ರೀಮಂತ ಜಿಲ್ಲೆ ಆಗಿದೆ. ಇದನ್ನು ಸಿಲ್ಕ್ ಸಿಟಿ ಅಂತ ಕರೆಯಲಾಗ್ತದೆ. ಈ ಪ್ರದೇಶವು ಕೃಷಿ ಮತ್ತು ಕೈಗಾರಿಕೆಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡುತ್ತದೆ. ಇದರಿಂದಾಗಿ ಈ ಜಿಲ್ಲೆ ಆರ್ಥಿಕವಾಗಿ ಪ್ರಗತಿ ಸಾಧಿಸ್ತಾ ಇದೆ. ಈ ಜಿಲ್ಲೆಯು ತಲಾ ಆದಾಯ 4.45 ಲಕ್ಷ ಆಗಿರ್ತಕ್ಕಂತಹದ್ದು ಅಂತ ನಾವು ನೋಡ್ತಾ ಹೋಗ್ತೇವೆ. ನೆಕ್ಸ್ಟ್ ಚಿಕ್ಕಮಗಳೂರು. ಪ್ರಕೃತಿ ಸೌಂದರ್ಯದಿಂದ ಕೂಡಿದ ಚಿಕ್ಕಮಗಳೂರು ರಾಜ್ಯದ 4ನೆಯ ಶ್ರೀಮಂತ ಜಿಲ್ಲೆ ಆಗಿದೆ. ಇದು ಕರ್ನಾಟಕದ ಕಾಫಿಯ ರಾಜಧಾನಿ ಅಂತಲೂ ಕರೆಯಲಾಗ್ತದೆ. ಈ ತಾಣವು ಪ್ರವಾಸೋದ್ಯಮಕ್ಕೂ ಬಹಳ ಹೆಸರಾಗಿ ಇರತಕ್ಕಂತಹದ್ದು. ಬೆಟ್ಟ ಗುಡ್ಡಗಳಿಂದ ಆವೃತವಾಗಿರುವ ಈ ಸುಂದರವಾದಂತಹ ಹವಾಮಾನವನ್ನು ಹೊಂದಿರತಕ್ಕಂಥ ಈ ತಾಣಕ್ಕೆ ದೇಶದ ಮೂಲೆ ಮೂಲೆಯಿಂದ ಪ್ರವಾಸಿಗರು ಬರ್ತಾ ಹೋಗ್ತಾರೆ. ಹಾಗಾದರೆ ಇವರು ಪರ್ ಕ್ಯಾಪಿಟಾ ಇನ್ಕಮ್ ಎಷ್ಟಿದೆ ಅಂದರೆ 4.69 ಲಕ್ಷ ಆಗಿದೆ. ಮುಂದಿನ ಜಿಲ್ಲೆ ಟಾಪ್ ಮೂರನೆಯ ಜಿಲ್ಲೆ ಉಡುಪಿ. ಕರ್ನಾಟಕದ ಶ್ರೀಮಂತ ಜಿಲ್ಲೆಗಳ ಪಟ್ಟಿಯಲ್ಲಿ ಉಡುಪಿ ಮೂರನೇ ಸ್ಥಾನವನ್ನು ಹೊಂದಿದೆ. ಉಡುಪಿ ಟೆಂಪಲ್ ಟೌನ್ ಅಥವಾ ದೇವಾಲಯಗಳ ನಗರ ಎಂದು ಕರೆಯಲಾಗತ್ತೆ. ಈ ಜಿಲ್ಲೆ ಸುಂದರವಾದಂತಹ ಬೀಚ್, ಆಹಾರಗಳಿಗೂ ಹೆಸರುವಾಸಿ ಆಗಿರ್ತಕ್ಕಂತಹದ್ದು. ಉಡುಪಿ ತಲಾ ಆದಾಯದಲ್ಲಿ 4.84 ಲಕ್ಷ ಹೊಂದಿರುವಂತಹದ್ದು. ಕರ್ನಾಟಕದ ಶ್ರೀಮಂತ ಜಿಲ್ಲೆಯಲ್ಲಿ ಎರಡನೆಯ ಸ್ಥಾನ ಹೊಂದಿರುವಂತಹ ಜಿಲ್ಲೆ ಅಂದರೆ ಅದು ದಕ್ಷಿಣ ಕನ್ನಡ. ಬುದ್ಧಿವಂತರ ಜಿಲ್ಲೆ ಎಂದು ಕರೆಯಲ್ಪಡ್ತಕ್ಕಂತಹ ದಕ್ಷಿಣ ಕನ್ನಡ ಜಿಲ್ಲೆ ಶ್ರೀಮಂತ ಜಿಲ್ಲೆಗಳ ಲಿಸ್ಟಲ್ಲಿ ಎರಡನೆಯ ಸ್ಥಾನದಲ್ಲಿದೆ. ದಕ್ಷಿಣ ಕನ್ನಡ ಬ್ಯಾಂಕುಗಳ ಜನ್ಮಸ್ಥಾನ ಅಂತಲೂ ಕರೆಯಲಾಗತ್ತೆ. ಅಷ್ಟೇ ಅಲ್ಲ, ಎಜುಕೇಷನ್ ಹಬ್ಬಲ್ಲೂ ಕೂಡ ಇದು ಮಾನ್ಯತೆಯನ್ನು ಪಡೆದಿದೆ. ದಕ್ಷಿಣ ಕನ್ನಡ ತಲಾ ಆದಾಯದಲ್ಲಿ 4.92 ಲಕ್ಷ ರೂಪಾಯಿಯನ್ನು ಹೊಂದಿರುವಂತಹದ್ದು. ಇನ್ನು ಟಾಪ್ 1 ಅಂದರೆ ನಂಬರ್ 1 ಹೊಂದಿರತಕ್ಕಂಥ ಶ್ರೀಮಂತ ಜಿಲ್ಲೆ ಅಂತಂದರೆ ಅದು ಬೆಂಗಳೂರು ನಗರ ಅಥವಾ ಬೆಂಗಳೂರು ಅಂತ ನಾವು ಕರೆಯುತ್ತಾ ಬರ್ತೇವೆ. ಈ ಬೆಂಗಳೂರು ಕರ್ನಾಟಕ ರಾಜ್ಯದ ರಾಜಧಾನಿ ಹೌದು, ಸಿಲಿಕಾನ್ ಸಿಟಿ ಹೌದು, ಸುಂದರವಾದಂಥ ನಗರ ಹೌದು, ಶ್ರೀಮಂತವಾದಂತಹ ನಗರವೂ ಹೌದು. ಬೆಂಗಳೂರು ನಗರ ಮೊದಲನೆಯ ಸ್ಥಾನದಲ್ಲಿದೆ. ಇದು ಲಕ್ಷಾಂತರ IT ಕಂಪನಿಗಳಿಗೆ ನೆಲೆಯಾಗಿದೆ. ಜಗತ್ತಿನ ಬಹುತೇಕ ರಾಷ್ಟ್ರಗಳನ್ನು ಪರಿಶೀಲನೆ ಮಾಡಿದಾಗ ಕರ್ನಾಟಕದ ಅದು ಬೆಂಗಳೂರಿನಿಂದ ಸಿಲಿಕಾನ್ ಸಿಟಿ ಎಂಬಂತಹ ಈ ಪ್ರದೇಶದಿಂದ ಬಹಳ IT ಉತ್ಪನ್ನಗಳು ಅತಿ ಹೆಚ್ಚು ರಫ್ತಾಗುವುದು ಕಂಡುಬರುತ್ತದೆ. ಹಾಗಾಗಿ ಇದನ್ನು ಸಿಲಿಕಾನ್ ಸಿಟಿ ಅಂತಲೂ ಕರೆಯಲಾಗುತ್ತದೆ. ಈ ಸಿಲಿಕಾನ್ ಸಿಟಿಯಲ್ಲಿ ಸಾವಿರಾರು ವಾಣಿಜ್ಯ ಕಂಪನಿಗಳು ಕೂಡ ಇದೆ. ಹಲವಾರು ಸ್ಟಾರ್ಟಪ್ಗಳು ಕೂಡ ಇಲ್ಲಿ ಇರ್ತಕ್ಕಂತಹದ್ದು. ಬೆಂಗಳೂರು ಸಾವಿರಾರು ಸ್ಟಾರ್ಟಪ್ಗಳ ನೆಲೆಯನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ಬೆಂಗಳೂರು ನಗರ ತಲಾ ಆದಾಯದಲ್ಲಿ 6.21 ಲಕ್ಷ ರೂಪಾಯಿಗಳನ್ನು ಹೊಂದಿರುವಂತಹದ್ದು. ಹಾಗಾಗಿ ಟಾಪ್ 1 ನಂಬರ್ನಲ್ಲಿ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ರಾಜ್ಯದ ರಾಜಧಾನಿ ಕೆಂಪೇಗೌಡರು ಕಟ್ಟಿರುವಂತಹ ಬೆಂಗಳೂರು ಮೊದಲ ಸ್ಥಾನವನ್ನು ಹೊಂದಿದೆ. ಇನ್ನು ಕರ್ನಾಟಕದ ತಲಾ ಆದಾಯದಲ್ಲಿ ಕೊನೆಯ ಸ್ಥಾನದಲ್ಲಿರುವುದು 2010ರಲ್ಲಿ ರಚನೆಯಾಗಿರುವಂತಹ ಯಾದಗಿರಿ ಜಿಲ್ಲೆ ಎನ್ನಲಾಗತ್ತೆ. ಈ ಯಾದಗಿರಿ ಜಿಲ್ಲೆ ಕಲಬುರಗಿಯಿಂದ ವಿಂಗಡಣೆ ಹೊಂದಿ ಸ್ವತಂತ್ರ ಜಿಲ್ಲೆಯಾಗಿದೆ. ಆದರೆ ಇದು ಶಿಕ್ಷಣ, ಉದ್ಯೋಗ, ವಿಜ್ಞಾನ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಹಿನ್ನಡೆಯನ್ನು ಸಾಧಿಸಿದೆ. ಇದು ಹೊಸದಾದ ಜಿಲ್ಲೆ ಆಗಿರುವ ಕಾರಣ ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಟ್ಟರೂ ಇನ್ನೂ ಮೇಲ್ಮಟ್ಟಕ್ಕೆ ಬರಲಾಗುತ್ತಿಲ್ಲ. ಪರ್ ಕ್ಯಾಪಿಟಾ ಇನ್ಕಮಲ್ಲೂ ಕೂಡ ಹಿಂದೆ ಇರುವ ಜಿಲ್ಲೆ ಎಂದರೆ ಯಾದಗಿರಿ ಎಂದು ಕರೆಯಲಾಗುತ್ತದೆ. ಹೀಗೆ ಕರ್ನಾಟಕ ಹಲವು ರೀತಿಯಾದಂಥ ವೈವಿಧ್ಯತೆಯನ್ನು ಹೊಂದಿದೆ. ನಿಸರ್ಗವಾಗಿರಬಹುದು, ಉದ್ಯೋಗ, ಶಿಕ್ಷಣ, ಕ್ರೀಡೆ, ವಿಜ್ಞಾನ, ರಾಜಕೀಯ, ಹೀಗೆ ಭಾರತವನ್ನು ಅವಲೋಕನ ಮಾಡಿದಾಗ ಕರ್ನಾಟಕದ ಕೆಲವೊಂದಿಷ್ಟು ಜಿಲ್ಲೆಗಳು ಭಾರತದ ಭೌಗೋಳಿಕ ಲಕ್ಷಣದಲ್ಲಿ, ಹಣಕಾಸಿನ ವ್ಯವಸ್ಥೆಯಲ್ಲಿ, ಕ್ರೀಡೆಯಲ್ಲಿ, ಸಂಸ್ಕೃತಿ, ಸಮಾಜ ಹಾಗೂ ರಾಜಕೀಯ ಆಡಳಿತದಲ್ಲಿ ಕರ್ನಾಟಕ ತನ್ನದೇ ಆದಂತಹ ಪ್ರಾಬಲ್ಯವನ್ನು ಹೊಂದಿರುವುದು. ಜೊತೆಗೆ ಕರ್ನಾಟಕದಿಂದ ಏಕೈಕ ಪ್ರಧಾನಿಯಾಗಿ ನಮ್ಮ ಕರ್ನಾಟಕದ ಮಣ್ಣಿನ ಮಗ ಎಂಬ ದೇವೇಗೌಡರು ಒಂದು ಬಾರಿಗೆ ಕರ್ನಾಟಕ ರಾಜ್ಯದಿಂದ ಮುಖ್ಯಮಂತ್ರಿಯಾಗಿ ನಂತರ ಭಾರತದ ಪ್ರಧಾನಿಯಾಗಿರುವುದು ಕರ್ನಾಟಕದ ಹೆಮ್ಮೆ ಎಂದು ಹೇಳಬಹುದು.